ನಾನು ಮಾತಾಡಿದ್ದೀವಿ ಮುಖ್ಯಮಂತ್ರಿಗಳು ಕೂಡ ಮತ್ತು ಮಂತ್ರಿಗಳು ಫಸ್ಟ್ ಪ್ರತಿ ತಿಂಗಳು ಮುಖ್ಯಮಂತ್ರಿ ಒಂದು ದಿನ ತ್ರೀ ಅವರ್ಸ್ ಕಾಂಗ್ರೆಸ್ ಬಂದು ಕೂತ್ಕೊಂಡು ಎಲ್ಲ ಕಾರ್ಯಕರ್ತರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡುವಂಥ ಕೆಲಸ ಇವತ್ತು ಅವರು ಟೈಮ್ ಕೊಟ್ಟು ಅವರು ಒಪ್ಪಿದ್ದಾರೆ ಆ ಸಿಸ್ಟಮ್ ಯಾವ ರೀತಿ ಸುಮ್ಮನೆ ಬಂದು ದುಂಬಿಲಲ್ಲ ಮಾಡ್ಕೊಂಡು ಹೋಗೋದಲ್ಲ ಅದಕ್ಕೆ ಒಂದು ಸೈಡ್ ಯಾರು ಭೇಟಿ ಮಾಡಬೇಕು ಇಡೀ ರಾಜ್ಯದ ಜನ ಮುಂಚಿತವಾಗಿ ಬರಬೇಕು ಟೈಮ್ ಫಿಕ್ಸ್ ಮಾಡ್ಕೋಬೇಕು ಅರ್ಜಿ ಕೊಟ್ಟಿರಬೇಕು ಎಲ್ಲಾ ಜಿಲ್ಲೆಗಳು ರೆಪ್ರೆಸೆಂಟೇಟಿವ್ ಈ ತಿಂಗಳು ಸಿಕ್ಬೇಕಂದ್ರೆ ನೆಕ್ಸ್ಟ್ ಮಂತ್ ಅವಕಾಶ ಇರ್ತದೆ ಆ ರೀತಿ ಆಫೀಸ್ ಅದಕ್ಕೆ ವರ್ಕಿಂಗ್ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ತೀವಿ ಆ ರೀತಿ ಸಂಬಂಧಪಟ್ಟಂತೆ ಅವರು ಕೂಡ ನೋಡ್ಕೊಳ್ಬೇಕು ಒಂದು ಜಾಗದಲ್ಲಿ ಬಂದು ತುಂಬಿ ಕೂತ್ಕೊಂಡು ಇರೋ ಬೆಂಗಳೂರಲ್ಲಿ ಬರೋ ಆಫೀಸ್ ಆಮೇಲೆ ಯಾರಾದ್ರು ಬಂದು ಭೇಟಿ ಮಾಡ್ತಾರೆ ಅವ್ರದೆಲ್ಲ ಮೆಂಬರ್ಶಿಪ್ ಕೂಡ ಆ ಅರ್ಜಿಲಿ ಎಂಟ್ರಿ ಆಗಿರಬೇಕು ಕೂಡ ಎಂಟ್ರಿ ಆಗಿರ್ಬೇಕು ಮೆಂಬರ್ಶಿಪ್ ಎಂಟ್ರಿ ಆಗದೆ ಚಿಕ್ಕಪ್ಪನ ಅಂತ ಹೇಳಿ ಅಲ್ಲ ಪ್ಯೂರ್ಲಿ ಕಾರ್ಯಕರ್ತರು ಬೂತ್ ಕಾರ್ಯಕರ್ತ ಇರ್ಬೋದು ರಾಜ್ಯ ಮಟ್ಟದ ಕಾರ್ಯಕರ್ತರು ಅವರು ಒಂದು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ ಒಂದು ಸಪ್ರೇಟ್ ಸಿಸ್ಟಮ್ ಕೂಡ ಮಾಡ್ತೀವಿ ಅದೇ ರೀತಿ ಮಂತ್ರಿಗಳು ಕೂಡ ಮಂತ್ರಿಗಳು ಕೂಡ ಒಂದು ಟೀಮೇ ಆಫೀಸ್ ಟೀಮೇ ಅವ್ರು ಕೋಆರ್ಡಿನೇಟ್ ಮಾಡ್ತಾರೆ ಅವ್ರ ಆಫೀಸ್ ಯಾವತ್ತ ಬರ್ತದೆ ಅಂತ ಅವರು ಒಂದು ವಾರ ಮುಂಚಿತವಾಗಿ ಟೈಮ್ ಕೊಡ್ಬೇಕು ವಾರ ಮುಂಚಿತವಾಗಿ ಅನೌನ್ಸ್ಮೆಂಟ್ ಮಾಡ್ತೀವಿ ನೀವು ಕೂಡ ಮೂರ್ ದಿನ ಮುಂಚಿತವಾಗಿ ಯಾರು ಬಂದು ಭೇಟಿ ಮಾಡಬೇಕು ಅಂತ ರಿಜಿಸ್ಟರ್ ಮಾಡ್ಕೋಬೇಕು ಅವರು ಬಂದು ಬೆಳಗ್ಗೆ ಸೈಕಲ್ ಕೂತ್ಕೊಂಡು ಹೋಗ್ಬೇಕು ಅವ್ರು ಬಂದಾಗ ಬರೀ ಆಫೀಸ್ ಮಾತ್ರ ಸುತ್ತ ಕೂತ್ಕೊಂಡು ಎಮ್ ಎಲ್ ಕೂತ್ಕೊಂಡು ಸಾರ್ವಜನಿಕರಿಗೆ ಯಾರು ಭೇಟಿ ಮಾಡೋದಕ್ಕಿಲ್ದಾಗ ಈಗ ನನಗೇನೆ ನನಗೆ ಬಹಳ ಆಗ್ತದೆ ಪಾಪ ಕಾರ್ಯಕರ್ತರು ಎಷ್ಟೆಷ್ಟೋ ದೂರದಿಂದ ಬರ್ತಾರೆ ಚೀಫ್ ಮಿನಿಸ್ಟರ್ ನೋಡಕ್ ಬರ್ತಾರೆ ನಾವೆಲ್ಲರೂ ನೋಡಕ್ ಆಗಲ್ಲ ಯಾರೋ ದೊಡ್ಡ ಸೂಟು ಗುಡ್ಡ ಹಾಕೊಂಡಿರೋ ಮುಂಚಿತ ನಾವು ಕರಿತೀವಿ ದೊಡ್ಡ ದೊಡ್ಡ ಖಾಲಿ ಬಟ್ಟೆ ಹಾಕೊಂಡಿರೋನ್ನ ದೊಡ್ಡ ದೊಡ್ಡ ಕರಿತೀವಿ ಇವೆಲ್ಲ ನಮಗೆ ಅನುಭವ ಆಗಿದೆ ನಮ್ಮ ಒಪ್ಕೊಂಡು ಬಂದು ವಿಧಾನಸೌಧ ಒಳಗಡೆ ಕುಣಿಸೋದನ್ನ ಒಬ್ಬರು ನಾವು ಮಾತಾಡುದಿಲ್ಲ ಸೊ ನಮ್ ಗರ್ಮೆನೂ ನಮ್ ಕ್ರಿಯೆಗಳು ಕೂಡ ಇದಕ್ಕೆ ರೆಡಿ ಆಗುತ್ತಾರೆ ಯಾರು ಬೋರ್ಟು ಬಾಲ್ಟ್ ಹಾಕೊಂಡು ಬಟ್ಟೆ ಚೆನ್ನಾಗಿರ್ತಾರೆ ಅವ್ರನ್ನೇ ನಮ್ಮತ್ರ ಒಳಗಡೆ ಆಂಟಿ ಚೇಂಬರ್ ನಾನೇ ಕೊಡ್ತಾರೆ ಇವೆಲ್ಲ ಕೂಡ ನನಗೆ ಅನುಭವ ಆಗಿದೆ ಇದನ್ನೆಲ್ಲ ನಾವು ಮಾಡ್ಬೇಕು ಇನ್ನ ನಾಲ್ಕು ವರ್ಷ ಇದೆ ಈ ಸರ್ಕಾರ ನಾಲ್ಕು ವರ್ಷದ ಸರ್ಕಾರ ಅಲ್ಲ ಹತ್ತು ವರ್ಷದ ಸರ್ಕಾರ ಅದಕ್ಕೆ ನಾವೆಲ್ಲ ತರ ಪ್ಲಾನ್ ಅನ್ನ ಈಗಿಂದ ಹಾಕಬೇಕು ಅದಕ್ಕೆ ನಾವು ಎಲ್ಲದಕ್ಕೂ ಕೂಡ ನಾವು ತಯಾರು ಮಾಡಿಬಿಟ್ಟು ಒಂದು ಫೌಂಡೇಶನ್ ಹಾಕಿ